Hi all my energetic friends, Uthsaha Bindu ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಂತೂ ಎಲ್ಲರ ಮನೆಯಲ್ಲೂ ಬಹಳ ಅವಶ್ಯವಾಗಿ ಇರುವಂಥದ್ದು ಫ್ರಿಡ್ಜ್. ಇದನ್ನು ಪ್ರತಿನಿತ್ಯ ಬಳಕೆ ಮಾಡೋದ್ರಿಂದ ವಿದ್ಯುತ್ ಬಿಲ್ಗಳು ಸಹ ಜಾಸ್ತಿನೇ ಬರುತ್ತೆ. ಆದರೆ ಯಾವ ರೀತಿ ಫ್ರಿಜ್ನ ಯೂಸ್ ಮಾಡೋದು, ಫ್ರಿಜ್ನ ಯಾವ ರೀತಿ ಯೂಸ್ ಮಾಡೋದ್ರಿಂದ ಪವರ್ ಕನ್ಸಂಪ್ಷನ್ನ ಸೇವ್ ಮಾಡ್ಬೋದು, ಹಾಗೆ ಯಾವೆಲ್ಲ ವಸ್ತುಗಳನ್ನ ಫ್ರಿಜ್ನಲ್ಲಿ ಇಡಬೇಕು ಅಥವಾ ಇಡಬಾರ್ದು, ಅಥವಾ ಫ್ರಿಡ್ಜ್ ಬ್ಲಾಸ್ಟ್ ಆಗಲು ಕಾರಣ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲರೂ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಮೊದಲು ನೀವು ನೋಡ್ಬೋದು. ನಾವು ಪ್ರತಿದಿನ ಫ್ರಿಜ್ನ ಬಳಕೆ ಮಾಡ್ತಾನೇ ಇರ್ತೀವಿ. ಆದರೆ ಫ್ರಿಜ್ನ ಎಷ್ಟು ದಿನಕ್ಕೆ ಅಥವಾ ಎಷ್ಟು ತಿಂಗಳಿಗೆ ಕ್ಲೀನ್ ಮಾಡಬೇಕು ಅಂತ ಗೊತ್ತಾ? ಪ್ರತಿ ಮೂರು ತಿಂಗಳಿಗೊಮ್ಮೆ ಮನೇಲಿ ಅಥವಾ ಹೊರಗಡೆ ಅಂಗಡಿಯಲ್ಲಿ ಇರುವಂತಹ ಫ್ರಿಜ್ನ ನಾವು ಸ್ವಚ್ಛ ಮಾಡ್ಕೊಳ್ತಾ ಇರಬೇಕು. ಇದರಿಂದ ಫ್ರಿಜ್ನಲ್ಲಿ ಯಾವುದೇ ರೀತಿಯ ಕ್ರಿಮಿ ಕೀಟನಾಶಕಗಳು ಬರೋದಿಲ್ಲ, ಹಾಗೆ ವಾಸನೆ ಕೂಡ ಬರೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ಫ್ರಿಜ್ನ ಒಳಗಡೆ ಮತ್ತು ಹೊರಗಡೆ ಯಾವುದರಿಂದ ಸ್ವಚ್ಛ ಮಾಡಬೇಕು ಅಂತ ಗೊತ್ತಿರಬೇಕು. ಅಯ್ಯೋ, ಅದರಲ್ಲೇನಿದೆ, ಎಲ್ರಿಗೂ ಗೊತ್ತಿರೋದು ಕೋಲಿನ್ ಇದೆಯಲ್ಲ, ಅದರಲ್ಲಿ ವಾಶ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿರ್ತಾರೆ. ಹಾಗೆ ಕೊಲಿನಲ್ಲಿ ಸ್ವಚ್ಛ ಮಾಡ್ತಿರ್ತಾರೆ. ಫ್ರಿಡ್ಜ್ ಮೇಲೆ ಮತ್ತು ಒಳಗೆ ಯಾವುದೇ ರೀತಿಯ ಕೊಲಿನ್ ಲಿಕ್ವಿಡ್ ಬಳಸಬಾರ್ದು. ಯಾಕಂದರೆ ಇದರಲ್ಲಿ ಸಾಕಷ್ಟು ಕೆಮಿಕಲ್ ಮಿಶ್ರಣ ಇರೋದ್ರಿಂದ, ಅಲ್ಲದೆ ಇದನ್ನು ನೀವು ಸ್ವಚ್ಛ ಮಾಡಲಿಕ್ಕೆ ಬಳಸಿದರೆ ಅಥವಾ ಸ್ವಚ್ಛ ಮಾಡಿದ ನಂತರ ನೀವು ಫ್ರಿಜ್ನಲ್ಲಿ ಇಟ್ಟಿರುವ ಆಹಾರ ಅಥವಾ ಹಣ್ಣು ಯಾವುದೇ ವಸ್ತುಗಳನ್ನು ಇಟ್ಟು ಡೋರ್ ಕ್ಲೋಸ್ ಮಾಡಿದ ಮೇಲೆ ಈ ರಾಸಾಯನಿಕ ಮಿಶ್ರಿತ ನಿಮ್ಮ ಆಹಾರ, ಹಣ್ಣು ಹಾಗೂ ಇತರೆ ವಸ್ತುಗಳ ಮೇಲೆ ಪರಿಣಾಮ ಬೀರುತ್ತೆ. ಫ್ರೆಂಡ್ಸ್, ಇನ್ನು ಎರಡನೆಯದಾಗಿ ನೀವು ಫ್ರಿಜ್ನ ಹೊರಗಡೆ ಕೂಡ ಈ ಕೊಲಿನ್ ಕೆಮಿಕಲ್ನ ಬಳಸಿ ಪದೇ ಪದೇ ಸ್ವಚ್ಛ ಮಾಡೋದ್ರಿಂದ ಫ್ರಿಜ್ನ ಹೊರಗಡೆ ಇರುವಂಥ ಶೈನಿಂಗ್ ಕೋಟ್ ಸಹ ನಿರಂತರವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆಗ ಫ್ರಿಜ್ ಬಹಳ ಬೇಗ ಹಳೆ ಥರ ಕಾಣ್ತಾ ಹೋಗುತ್ತೆ. ಫ್ರೆಂಡ್ಸ್, ಈ ಒಂದು ಕೊಲಿನ್ನ ನೀವು ಫ್ರಿಜ್ ಮಾತ್ರ ಅಲ್ಲ, L E D smart T ವಿಗಳಿಗೂ ಸಹ ಇಂತಹ ಕೊಲಿನ್ ಕೆಮಿಕಲ್ನ ಬಳಸಬಾರ್ದು. ಹಾಗೆ ಸ್ವಲ್ಪ ನೀರನ್ನು ಕೂಡ ಬಳಸಬಾರ್ದು. ಈ ರೀತಿ ನೀವೇನಾದರೂ ಕೊಲಿನ್ ಅಥವಾ ನೀರಿನಲ್ಲಿ ಇದನ್ನು ಟಿ ವಿನ ವಾಶ್ ಮಾಡಿದ್ರೆ ನಿಮ್ಮ ಟಿ ವಿನಲ್ಲಿ ಈ ರೀತಿ ಸಣ್ಣ ಸಣ್ಣ ಕೆರೆಗಳು ಬರ್ತಾ ಹೋಗುತ್ತೆ. ನೀವು ಬೇಕಾದ್ರೆ ಯಾವುದೇ ಟಿ ವಿನ ತೊಗೊಳ್ಬೇಕಾದ್ರೆ ಅಥವಾ ಟಿ ವಿನ ರಿಪೇರ್ ಮಾಡಿಸ್ಬೇಕಾದ್ರೆ ಕೇಳಿ ನೋಡಿ, ಅವ್ರಿಗೆ ಗೊತ್ತಿರುತ್ತೆ. ಟಿ ವಿನ ನೀವು ಒರೆಸ್ಲೇಬೇಕು ಅಂತಿದ್ರೆ ಈ ಥರ ತೇವದ ಬಟ್ಟೆನಲ್ಲಿ ಯಾವುದೇ ಕಾರಣಕ್ಕೂ ಒರೆಸ್ಬೇಡಿ, ಒಣಗಿದ ಬಟ್ಟೆಯಲ್ಲಿ ಸ್ವಚ್ಛ ಮಾಡಿ. ಈ ರೀತಿ ಒಣಗಿದ ಬಟ್ಟೆ ತೊಗೊಂಡು ನೀವು ಟಿ ವಿನ ಸ್ವಚ್ಛ ಮಾಡೋದ್ರಿಂದ ಕ್ಲೀನಾಗಿ ಸ್ವಚ್ಛ ಆಗುತ್ತೆ. ನೀರು ಕೂಡ ಬಳ್ಸೋಕ್ಕೆ ಹೋಗಬೇಡಿ.
ಹಾಗಾದರೆ ಈ ಕೊಲಿನ್ನ ಬಳಸದೆ ಫ್ರಿಜ್ನ ಕ್ಲೀನ್ ಮಾಡೋದಕ್ಕೆ ಪರಿಹಾರ ಏನು ಅಂತ ಕೇಳ್ತಿದ್ದೀರಾ? ಅಂದರೆ ಬಹಳ ಸುಲಭವಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಸ್ವಲ್ಪ ನೀರು ಹಾಕಿ, ಅದಕ್ಕೆ ಒಂದು ಹಚ್ಚಿದ ಈರುಳ್ಳಿ ಹಾಕಿ ಚೆನ್ನಾಗಿ ಕುದಿಸಿ. ನಂತರ ಇದನ್ನು ತಣ್ಣಗಾದ ಮೇಲೆ ಒಂದು ಸ್ಪ್ರೇ ಬಾಟ್ನಲ್ಲಿ ಶೇಖರಣೆ ಮಾಡಿಟ್ಕೊಂಡು ಅದನ್ನು ಫ್ರಿಡ್ಜ್ ಹೊರಗಡೆ ಸ್ವಚ್ಛಗೊಳಿಸಿ, ಹಾಗೆ ಫ್ರಿಜ್ನ ಒಳಗಡೆ ಇರೋ ಎಲ್ಲ ಪ್ಲೇಟ್ಸ್ಗಳಿಗೂ ಹಾಗೂ ಫ್ರಿಡ್ಜ್ ಒಳಗೆ ಸಂಪೂರ್ಣವಾಗಿ ಈ ನೀರನ್ನ ನೀರಿನಿಂದ ಬಟ್ಟೆಯಲ್ಲಿ ಸ್ವಚ್ಛಗೊಳಿಸಿ. ಅಂದಹಾಗೆ ಮುಖ್ಯವಾಗಿ ಈ ಫ್ರಿಜ್ನ ಸ್ವಚ್ಛ ಮಾಡಬೇಕಾದ್ರೆ ಫ್ರಿಜ್ನ ಸ್ವಿಚ್ನ ಆಫ್ ಮಾಡಿ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿದ ಮೇಲೆ ಒನ್ ಅವರ್ ಬಿಟ್ಟು ಫ್ರಿಜ್ನ ಆನ್ ಮಾಡಬೇಕು. ಎಲ್ಲರೂ ಮನೇಲೂ ಫ್ಯಾನ್ ಅಂತೂ ಖಂಡಿತ ಇದ್ದೇ ಇರ್ತೀರ, ಫ್ಯಾನ್ನ ಬಳಸ್ತಿರ್ತೀರ. ನೀವು ಸೀಲಿಂಗ್ ಅಥವಾ ರೂಫ್ ಫ್ಯಾನ್ನ ಆನ್ ಮಾಡಿ ಫ್ರಿಜ್ನ ಓಪನ್ ಮಾಡಬೇಡಿ. Because ನಿಮ್ಮ ಫ್ರಿಜ್ನಲ್ಲಿ ಇರುವಂಥ ಕೂಲಿಂಗ್ ಸಿಸ್ಟಮ್ನ ತುಂಬ ಬೇಗ ಎಳೆದುಕೊಳ್ಳುತ್ತೆ. ಇದರಿಂದ ನಿಮ್ಮ ವಿದ್ಯುತ್ ಬಿಲ್ ಸಹ ಜಾಸ್ತಿ ಖರ್ಚಾಗುತ್ತೆ. ತುಂಬ ಹೊತ್ತು ಫ್ರಿಜ್ನ ಓಪನ್ ಮಾಡಿಟ್ಟರೂ ಸಹ ಕೂಲಿಂಗ್ ಸಿಸ್ಟಮ್ ಬೇಗ ಕೆಟ್ಟೋಗುತ್ತೆ. ಇನ್ನು ಎಲ್ಲರೂ ಮನೇಲೂ ರಾತ್ರಿ ಉಳಿದಿರುವಂಥ ಹಾಲಾಗಿರ್ಬೋದು ಅಥವಾ ಏನಾದರೂ ಆಹಾರನಾಗಿರೋದು ಸ್ಟೀಲ್ ಪಾತ್ರೆ ಸಮೇತ ಫ್ರಿಜ್ನಲ್ಲಿ ಹಾಗೆ ಇಟ್ಬಿಡ್ತೀವಿ. ಸ್ಟೀಲ್ ಪಾತ್ರೆಯಲ್ಲಿ ಆಹಾರ ಇಡೋದ್ರಿಂದ ಅಥವಾ ಸ್ಟೀಲ್ ಪಾತ್ರೆನ ಫ್ರಿಜ್ನಲ್ಲಿ ಇಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಆದರೆ ಸ್ಟೀಲ್ ಪಾತ್ರೆನ ಫ್ರಿಜ್ನಲ್ಲಿಟ್ಟರೆ ಪವರ್ ಅಥವಾ ನಿಮ್ಮ ಕರೆಂಟ್ ವಿದ್ಯುತ್ ಬಿಲ್ ಜಾಸ್ತಿ ಖರ್ಚಾಗುತ್ತೆ, ಪವರ್ ಕನ್ಸಂಪ್ಷನ್ ಕೂಡ ಜಾಸ್ತಿ ಆಗುತ್ತೆ. ನೀವು ಕೂಡ ಗಮನಿಸಿರ್ಬೋದು ಅಥವಾ ಗಮನಿಸಿಲ್ಲ ಅಂದರೆ ಈಗಲಾದರೂ ಚೆಕ್ ಮಾಡಿ. ನೀವು ಸ್ಟೀಲ್ ಪಾತ್ರೆಯಲ್ಲಿ ಬಿಸಿಯ ಹಾಲು ಯಾ ಅಥವಾ ಯಾವುದೇ ವಸ್ತು ಹಣ್ಣು ಆಗಿರ್ಬೋದು ಆಹಾರಗಳನ್ನ ಇಟ್ಟು ನೋಡಿ, ಹತ್ತು ನಿಮಿಷ ಬಿಟ್ಟು ನೋಡಿ, ಸ್ಟೀಲ್ ಪಾತ್ರೆ ಬೇಗ ತಣ್ಣಗಾಗಿರುತ್ತೆ ಹೊರತು ಆ ಪಾತ್ರೆಯಲ್ಲಿ ಇರುವಂಥದ್ದು ಬೇಗ ತಣ್ಣಗಾಗಿರೋದಿಲ್ಲ. ಬೇಕಾದರೆ ಚೆಕ್ ಮಾಡಿ ನೋಡಿ. ಫ್ರೆಂಡ್ಸ್, ಈಗಂತೂ ಫ್ರಿಡ್ಜ್ ಮೇಲೆ ಹಾಗೂ ಒಳಗಡೆ ವಿಧ ವಿಧವಾದಂತಹ ಕಲರ್ಫುಲ್ ಆಗಿರುವಂಥ ಎಕ್ಸ್ಟರ್ನಲ್ ಶೀಟ್ಸ್, ಮ್ಯಾಟ್ಸ್ಗಳು ಬಂದಿದೆ. ಈ ರೀತಿ ಶೀಟ್ಸ್ಗಳನ್ನ ಫ್ರಿಜ್ನಲ್ಲಿ ಕಲೆ ಅಥವಾ ಕೊಳೆ ಆಗುತ್ತೆ ಅಂತ ಯೂಸ್ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ರೀತಿ ಶೀಟ್ಸ್ ಅಥವಾ ಮ್ಯಾಟ್ಸ್ಗಳನ್ನ ಬಳಸಬಾರ್ದು. ಏಕೆಂದರೆ ಈ ಮ್ಯಾಟ್ಸ್ ಕವರ್ ಬೇಗ ಹೀಟ್ ಆಗುತ್ತೆ. ಅದರಲ್ಲೂ ಪ್ಲಾಸ್ಟಿಕ್ ಮ್ಯಾಟ್ಸ್ನ ಬಳಸೋದ್ರಿಂದ ಬಹಳ ಬೇಗ ಹೀಟಾಗಿ ಫ್ರಿಜ್ನಲ್ಲಿ ಇರುವಂಥ ಕೂಲಿಂಗ್ ಸಿಸ್ಟಮ್ನ ವೀಕ್ ಮಾಡ್ತಾ ಬರುತ್ತೆ. ಇದರಿಂದ ಫ್ರಿಜ್ಜು ಬಹಳ ಬೇಗ ಕೆಟ್ಟೋಗುತ್ತೆ. ಫ್ರೆಂಡ್ಸ್, ಆದಷ್ಟು ಫ್ರಿಜ್ನಲ್ಲಿ ಟಪ್ಪರ್ವೇರ್ ಬಾಕ್ಸ್ ಆಗಿರ್ಬೋದು, ಏರ್ಟೈಟ್ ಬಾಕ್ಸ್ ಅಥವಾ ಗಾಜಿನ ಬಾಟಲ್ ಬಾಕ್ಸ್ಗಳಾಗಿರ್ಬೋದು, ಈ ರೀತಿ ವಸ್ತು, ಹಣ್ಣು ಅಥವಾ ಆಹಾರಗಳನ್ನ ಇಡೋದಕ್ಕೆ ಉಪಯೋಗಿಸಿ. ಫ್ರೆಂಡ್ಸ್, ಮುಖ್ಯವಾಗಿ ಇಲ್ಲಿ ಫ್ರಿಜ್ ಇಡೋದಕ್ಕೆ ಅಂತ ಯಾವುದೇ ರೀತಿ ಸ್ಟ್ಯಾಂಡ್ ಕೂಡ ಬಳಸಬೇಡಿ. ಮಕ್ಕಳಿರೋರ ಮನೇಲಿ ಫ್ರಿಜ್ ಡೋರ್ನ ಎಳೆದಾಗ ಫ್ರಿಜ್ ಆಯಾ ತಪ್ಪಿ ಅದು ಮಗುವಿನ ಬೀಳ್ ಮಗುವಿನ ಮೇಲೆ ಬೀಳೋ ಸಾಧ್ಯತೆ ಇರುತ್ತೆ. ಯಾವುದೇ ಸ್ಟ್ಯಾಂಡ್ ಬಳಸದೆ ಹಾಗೆ ಫ್ರಿಜ್ನ ನೆಲದ ಮೇಲೆ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಹಾಗೆ ತುಂಬ ಜನ ಹೊರಗಡೆಯಿಂದ ಪ್ಲಾಸ್ಟಿಕ್ ಕವರ್ನಲ್ಲಿ ಹಣ್ಣು, ತರಕಾರಿ, ಹೂಗಳನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ತಂದು ಹಾಗೆ ಫ್ರಿಜ್ನಲ್ಲಿ ಇಡ್ತಾರೆ. ಇದು ಬಹಳ ಅಪಾಯ. Because plastic cover ಮಣ್ಣಿನಲ್ಲಿ ಬಿದ್ರೇ ಅದು ಕೊಳೆತೋಗೋದಕ್ಕೆ ಸುಮಾರು ವರ್ಷಗಳೇ ಬೇಕು. ಇದರಲ್ಲಿ ಅಷ್ಟೇ ರಾಸಾಯನಿಕ ಪೂರಿತ ವಿಷ ಪದಾರ್ಥವಿದೆ. ಅಂಥದ್ರಲ್ಲಿ ನೀವು ಡೈರೆಕ್ಟಾಗಿ ಪ್ಲಾಸ್ಟಿಕ್ ಕವರ್ನ ಫ್ರಿಜ್ನಲ್ಲಿ ಇಡೋದ್ರಿಂದ ಇದರಲ್ಲಿ ಇರುವಂಥ ಕೆಮಿಕಲ್ ಆಲ್ರೆಡಿ ನೀವು ಫ್ರಿಜ್ನಲ್ಲಿ ಇಟ್ಟಿರುವಂಥ ಆಹಾರಗಳ ಮೇಲೆ ಕೆಮಿಕಲ್ ಇನ್ಫ್ಯೂಷನ್ ಮಾಡುತ್ತೆ. ಇಂಥ ಆಹಾರ ಪದಾರ್ಥಗಳನ್ನು ಮಕ್ಕಳು ತಿಂದರೆ ಅವರ ಆರೋಗ್ಯ ಕೂಡ ಮೇಲೆ ಪರಿಣಾಮ ಬೀರುತ್ತೆ.
ಫ್ರೆಂಡ್ಸ್, ಇನ್ನು ಮಾರ್ಕೆಟಲ್ಲಂತೂ ಈಗ ವೆರೈಟಿ ವೆರೈಟಿ ಫ್ರಿಡ್ಜ್ ಬಂದಿದೆ. ಅದರಲ್ಲಿ ಆಫ್ ವೆಕೇಷನ್ ಮೂಡ್ ಅಂತ ಒಂದು ಬಟನ್ ಇದೆ. ನೀವು ಏನಾದರೂ ಒಂದು ವಾರಗಳ ಕಾಲ ಹೊರಗಡೆ ಹೋಗ್ತೀನಿ ಅಂದರೆ ಈ ವೆಕೇಷನ್ ಮೂಡನ್ನ ಆನ್ ಮಾಡಿ ಇಟ್ಟು ಹೋಗಿರೋದ್ರಿಂದ ನಿಮ್ಮ ಫ್ರಿಜ್ನ ಕೂಲಿಂಗ್ ಸಿಸ್ಟಮ್ ಕೂಡ ಬಾಳಿಕೆ ಬರುತ್ತೆ, ಹಾಗೆ ನಿಮ್ಮ ವಿದ್ಯುತ್ ಬಿಲ್ ಕೂಡ ಸೇವ್ ಮಾಡುತ್ತೆ. ಫ್ರೆಂಡ್ಸ್, ನೀವೇನಾದರೂ ಒಂದು ವೇಳೆ ನೀವು ಮನೆ ಖಾಲಿ ಮಾಡಬೇಕಾದ್ರೆ ಫ್ರಿಜ್ನ ಯಾವ ಟೈಮ್ನಲ್ಲಿ ಆಫ್ ಮಾಡಿರ್ತೀರಾ ಅದರ ನೆಕ್ಸ್ಟ್ ಡೇ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ಮತ್ತೆ ಫ್ರಿಜ್ನ ಆನ್ ಮಾಡಬೇಕು. ಯಾಕಂದರೆ ಫ್ರಿಜ್ನ ನೀವು ಶಿಫ್ಟ್ ಸಾಗಿಸ್ಬೇಕಾದ್ರೆ ಫ್ರಿಜ್ನ ಶೇಕ್ ಆಗಿರುತ್ತೆ. ಸೊ ಸಡನ್ನಾಗಿ ಆನ್ ಮಾಡಿದರೆ ಫ್ರಿಜ್ ಹಾಳಾಗೋ ಸಂಭವನೀಯತೆ ಹೆಚ್ಚಾಗಿರುತ್ತೆ. ಫ್ರೆಂಡ್ಸ್, ಇವುಗಳ ಜೊತೆಗೆ ಬಹಳ ಮುಖ್ಯವಾದ ವಿಚಾರ ಒಂದಿದೆ. ಸುಮಾರು ಕಡೆ ಫ್ರಿಡ್ಜು, ಎ ಸಿ ಬ್ಲಾಸ್ಟ್ ಆಗ್ತಿದೆ. ಇದಕ್ಕೆ ಒಂದೇ ಕಾರಣ ಇರಲ್ಲ, ಹಲವಾರು ಕಾರಣ ಇದೆ. ಬನ್ನಿ ಅದ್ರ ಬಗ್ಗೆ ಕೂಡ ನೋಡೋಣ. ಹೌದು, ಇಲ್ಲಿಯವರೆಗೆ ವಿವಿಧ ಕಡೆ ಎ ಸಿ ಮತ್ತು ಫ್ರಿಡ್ಜ್ ಸ್ಫೋಟದ ಘಟನೆಗಳು ವರದಿಯಾಗಿದೆ. ಇಂತಹ ಘಟನೆಗಳು ತುಂಬ ಅಪರೂಪವಾಗಿದ್ದರೂ ಕೂಡ ನೀವು ನಿಮ್ಮ ಮನೆ ಅಂಗಡಿಯಲ್ಲಿ ಕೆಲವು ವಿಷಯಗಳನ್ನು ನಿರ್ಲಕ್ಷಿಸಿದರೆ ಇಂತಹ ಅಪಘಾತವು ಯಾವುದೇ ಸಮಯದಲ್ಲಿ ಬೇಕಾದರೂ ಸಂಭವಿಸಬಹುದು. ಫ್ರೆಂಡ್ಸ್, ಇತ್ತೀಚೆಗೆ ಇದಕ್ಕೆ ಉದಾಹರಣೆ ಕೂಡ ನೀಡ್ಬೋದು. ತಮಿಳುನಾಡಿನ ಚಂಗಲ್ಪೇಟ್ ಮನೆಯಲ್ಲಿ ಫ್ರಿಡ್ಜ್ ಸ್ಫೋಟ ಉಂಟಾಗಿ ಸಾವನ್ನಪ್ಪಿದರು. ಸೊ ಇದೆಲ್ರಿಗೂ ಸಹ ಗೊತ್ತಿರೋವಂಥ ವಿಚಾರನೇ ಆಗಿದೆ. ಫ್ರಿಡ್ಜ್ ಬ್ಲಾಸ್ಟ್ ಆಗಲು ನಿಮ್ಮ ಮನೆಯಲ್ಲಿ ವೋಲ್ಟೇಜ್ ಏರಿಳಿತ ಉಂಟಾಗಿ ಬ್ಲಾಸ್ಟ್ ಆಗ್ಬೋದು. ನಿಮ್ಮ ಮನೆಯಲ್ಲಿ ಇರುವ ರೆಫ್ರಿಜರೇಟರನ್ನು ಒಂದು ಮೂಲೆಯಲ್ಲಿ ಇರಿಸಿದ್ದು ಅದು ಹೆಚ್ಚು ಬಿಸಿಯಾಗಲು ಕಾರಣವಾಗುತ್ತದೆ. ಇದರಿಂದ ಫ್ರಿಡ್ಜ್ ಕೂಡ ಬ್ಲಾಸ್ಟ್ ಆಗುತ್ತೆ. ಹಾಗೆ ಫ್ರಿಡ್ಜ್ ಏನಾದರೂ ಕೆಟ್ಟೋಗಿದ್ರೆ, ಇತ್ತೀಚೆಗೆ ನೀವೇನಾದರೂ ಕೆಟ್ಟೋಗಿದೆ ಅಂತ ರೆಡಿ ಮಾಡಿಸಿದ್ರೆ ಅದರ ಕಂಪ್ರೆಸರ್ನಲ್ಲಿರುವ ಅನಿಲವು ಅದರ ಸಾಮರ್ಥ್ಯಕ್ಕಿಂತ ಹೆಚ್ಚು ತುಂಬಿರ್ತಾರೆ. ಇದರಿಂದನೂ ಸಹ ಫ್ರಿಡ್ಜು ಕೆಲವೊಂದು ವೇಳೆ ಬ್ಲಾಸ್ಟ್ ಆಗುತ್ತೆ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಫ್ರಿಜ್ನ ಸುತ್ತಲೂ ಗಾಳಿಗೆ ಅಥವಾ ಕಿಟಕಿ ಇರುವಂಥ ಸ್ಥಳದಲ್ಲಿ ಇಡಬೇಕು. ನೀವು ಫ್ರಿಜ್ಜನ್ನು ಗೋಡೆಗೆ ತಾಕುವಂತೆ ಇಟ್ಟಿದ್ದರೆ ಅದು ಫ್ರಿಡ್ಜ್ ಕಂಪ್ರೆಸರ್ನ ತುಂಬ ಬಿಸಿಯಾಗಿಸುತ್ತದೆ. ಫ್ರಿಜ್ನಲ್ಲಿರುವ ಕಂಪ್ರೆಸರ್ ಅತಿಯಾಗಿ ಬಿಸಿ ಮಾಡಿದರೆ ಇದು ಫ್ರಿಡ್ಜ್ ಕೂಲಿಂಗ್ ಸಿಸ್ಟಮ್ ಅಥವಾ ತಂಪಾಗಿಸುವಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದ ನಿಮ್ಮ ವಿದ್ಯುತ್ ಬಿಲ್ ಸಹ ಹೆಚ್ಚು ಹೆಚ್ಚಾಗಬಹುದು. ಆದ್ದರಿಂದ ಫ್ರಿಡ್ಜ್ ಮತ್ತು ಗೋಡೆಯ ಅಂತರವನ್ನು ಕಾಪಾಡುವುದು ಬಹಳ ಮುಖ್ಯ. ಹಾಗಾದರೆ ಫ್ರಿಡ್ಜ್ ಮತ್ತು ಗೋಡೆಯ ನಡುವೆ ಎಷ್ಟು ಅಂತರವಿರಬೇಕು ಗೊತ್ತಾ? ಕನಿಷ್ಠ ಆರರಿಂದ ಹತ್ತು ಇಂಚುಗಳ ಅಂತರವಿರಬೇಕು. ಅಂದರೆ ಹದಿನೈದರಿಂದ ಇಪ್ಪತ್ತೈದು ಸೆಂಟಿಮೀಟರ್ ಅಂತರವಿರಬೇಕು. ಈ ರೀತಿ ಫ್ರಿಜ್ಜನ್ನು ಗೋಡೆಯ ಅಂತರದಲ್ಲಿ ಇರಿಸುವ ಮೂಲಕ ಬಳಸಿದರೆ ನಿಮ್ಮ ಫ್ರಿಡ್ಜ್ ದೀರ್ಘಕಾಲ ಉಳಿಯುತ್ತದೆ ಹಾಗೂ ಸ್ಫೋಟಗೊಳ್ಳುವ ಸಾಧ್ಯತೆಗಳು ಸಹ ಕಡಿಮೆ ಆಗುತ್ತದೆ. ಫ್ರೆಂಡ್ಸ್, ಹಾಗೆ ಮತ್ತೊಂದು ಒಳ್ಳೆಯ ಮಾಹಿತಿ ಅಂದರೆ ಕೆಲವೊಂದು ವಸ್ತುಗಳನ್ನ ಕೂಡ ಫ್ರಿಜ್ನಲ್ಲಿ ಇಡಬಾರ್ದು. ಹಾಗೆಲ್ಲ ನೋಡೋದಾದರೆ ಬಾಳೆಹಣ್ಣು, apple, bread, coffee powder, capsicum, ಸಿಹಿಗೆಣಸು, ಟೊಮೊಟೊ, ಈರುಳ್ಳಿ, ಉಪ್ಪಿನಕಾಯಿ, ಸೌತೆಕಾಯಿ, ಬೆಳ್ಳುಳ್ಳಿ, ಮೊಟ್ಟೆ, ತುಳಸಿ, ಆಲೂಗಡ್ಡೆ, ಮೆಣಸು, ಹುಳಿ ಇರುವಂಥ ಹಣ್ಣಾಗಿರುವ ಆರೆಂಜ್, ಲೆಮನ್, ಬೆರೀಸ್, ಜೇನುತುಪ್ಪ, ಆಲಿವ್ ಆಯಿಲ್, ಬೆರೀಸ್ ಹಾಗೆ ನಾರಿನಾಂಶ ಇರುವಂಥ ಯಾವುದೇ ಹಣ್ಣು ತರಕಾರಿಗಳನ್ನ ಫ್ರಿಜ್ನಲ್ಲಿ ಇಡಬಾರ್ದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. See you soon, bye bye.